ಕುಂತರೆ ಇವನು ಬುದ್ಧ, ನಿಂತರೆ ತಕ್ಷಣ ಯುದ್ಧ, ದೇಹಕ್ಕೆ ಎಂದಿಗೂ ಸಿದ್ಧ. ಮನದಲ್ಲಿ ಇವನು ಶುದ್ಧ, ಮಾತಿಗೆ ಇವನು ಬದ್ಧ, ನೀತಿಯ ಕಾಯಲು ಬಂದ ಯೋಧ. ನಾ ಭೂತೋ ನಾ ಭವಿಷ್ಯತಿ ರುದ್ರಮಾಯುಧ.
ಹೊಸದಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೆವರ್ ಎಂಡ್ ಗೋಲಿ ಸೋಡಾ ಅಂತ ಈ ದಿನ ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಒಂದು ಪುರಾತನ ಪದ್ಧತಿ. ಪುರಾತನವಾಗಿ ಈಗ ನಮ್ಮ ಹಿರೀಕರನ್ನ ಕೇಳಿದ್ರೆ ಗೋಲಿ ಸೋಡಾ ಬಗ್ಗೆ ಅವ್ರು ನಮಗಿಂತ ತುಂಬ ಹೆಚ್ಚಾಗಿ ನಾಲೆಜ್ ಇರುತ್ತೆ. ಇದೊಂದು ಹಳೆಯದೊಂದು ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ಶರಬತ್ತಾಗಿರುತ್ತೆ. ಇದು ನಾವು ಈಗ ಊಟ ಆಗಿದ ನಂತರ ನಾವು ಸೇವಿಸೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮತ್ತು ಇದರಲ್ಲಿ ಯಾವುದೇ ರೀತಿಯಾಗಿ ಹಾನಿಕಾರಕವಾದಂಥ ಯಾವುದೇ ರೀತಿ ಕೆಮಿಕಲ್ಸ್ ಬಳಸಿರೋದಿಲ್ಲ. ಏನು F S S F S S A I ಮಾನ್ಯವಾಗಿರ್ತಕ್ಕಂಥ colours, flavours ಮತ್ತು ಸ್ವೀಟ್ನರ್ ಇರುತ್ತೆ. ಇದೊಂದು ನ್ಯಾಚುರಲ್ ಡ್ರಿಂಕ್ ಆಗಿರುತ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಈ ಒಂದು ಪಾನೀಯ ಲಭ್ಯ ಇರ್ತದೆ. ನಿಮ್ಮ ಹತ್ತಿರದ ಎಲ್ಲ ರಿಟೇಲರ್ ಶಾಪಲ್ಲೂ ಇದು ಲಭ್ಯ ಇರುತ್ತೆ. ಇದನ್ನು ಎಲ್ಲರೂ ಕನ್ಸ್ಯೂಮ್ ಮಾಡ್ಬೋದು, ಎಕ್ಸೆಪ್ಟ್ ಶುಗರ್ ಪೇಷಂಟ್ಸ್. ಯಾಕಂದರೆ ಇದರಲ್ಲಿ ಸ್ವಲ್ಪ ಶುಗರ್ ಲೆವೆಲ್ ಇರೋದ್ರಿಂದ ಶುಗರ್ ಪೇಷಂಟ್ಸ್ಗೆ ಸ್ವಲ್ಪ ತೊಂದರೆ ಆಗ್ಬೋದು ಅನ್ನೋದೊಂದು ಇರೋದ್ರಿಂದ, ಬಟ್ ಅದು ಬಿಟ್ಟು ಇನ್ನೆಲ್ಲರೂ ಉಪಯೋಗಿಸ್ಬೋದು. ಈ ಚಿಕ್ಕ ಮಕ್ಕಳಲ್ಲಿ ಯಾವುದೇ ಏಜ್ ಲಿಮಿಟ್ ಇಲ್ಲ.
ವಾಗಿ ನಡೆದರೆ ಭದ್ರ, ಕೆಣಕಿದ ಕೂಡಲೇ ರುದ್ರ.